Let see, nice versus success. ಬಹಳ ಒಳ್ಳೆಯವರಾಗಿರೋದು ನೀವು, ಸಕ್ಸಸ್ಫುಲ್ ಆಗಿರೋದು, which is better? ಎರಡು ಬೇಕಾ, ಒಂದ್ ಬೇಕಾ? ತುಂಬಾ ಒಳ್ಳೆ ಹುಡುಗ ನಮ್ಮ ಕಾರ್ತಿಕ್, ತುಂಬಾ ಒಳ್ಳೆ ಹುಡುಗ ನಮ್ಮ Mantesh, nice person. How is that girl? Nice girl. Nice girl ಅನ್ನೋದು ಇಂಪಾರ್ಟೆಂಟಾ, ಸಕ್ಸಸ್ಫುಲ್ ಅನ್ನೋದು ಇಂಪಾರ್ಟೆಂಟಾ? ಯಾವ್ದು ಇಂಪಾರ್ಟೆಂಟ್? ಮಹಾತ್ಮ ಗಾಂಧಿ ಏನಾದ್ರೂ ಅಷ್ಟು 20-30 ವರ್ಷಗಳ ಹೋರಾಟದ ನಂತರವೂ ಸ್ವಾತಂತ್ರ್ಯ ತಂದು ಕೊಡಕ್ಕಾಗದೆ ಇದ್ದಿದ್ರೆ Mahatma Gandhi is a failure person. ಅಷ್ಟು ನೈಸ್ ಪರ್ಸನಾಲಿಟಿ ಇದ್ರು ನಾವು ಇವತ್ತು ನೆನೆಸ್ತಾ ಇರ್ಲಿಲ್ಲ. ಮಹಾರಾಷ್ಟ್ರದಲ್ಲಿ ಒಬ್ಬ ಯೋಧ ಬರ್ತಾನೆ, ಛತ್ರಪತಿ ಶಿವಾಜಿ. ಅಷ್ಟೆಲ್ಲ ಯುದ್ಧ ನಂತರ ಅವನ ಔರಂಗಜೇಬಿಗೆ ಸರೆಂಡರ್ ಆಗಿದ್ದ ಅಂದಿದ್ರೆ, ಸೋತೋಗಿದ್ದ ಅಂದಿದ್ರೆ, ಫೇಲ್ಯೂರ್ಡ್ ಪರ್ಸನ್ ಆಗಿದ್ರೆ ಇವತ್ ಶಿವಾಜಿನ ಯಾರು ನೋಡ್ತಾ ಇರ್ಲಿಲ್ಲ. ಹೋಗ್ಲಿ, ನಿಮ್ ಮನೆಯಲ್ಲಿ ಅಮ್ಮ ನೈಸ್ ಪರ್ಸನ್, ಅಪ್ಪ ನೈಸ್ ಪರ್ಸನ್ ಅಂದ್ರೆ ಯಾರು ನೈಸ್ ಪರ್ಸನ್? ಅಮ್ಮ ಸ್ವಲ್ಪ ಜಾಸ್ತಿ ನೈಸ್ ಪರ್ಸನ್. ಆದ್ರೆ ನಿಮ್ ಮನೆ ಕರೆಯಕ್ ಬಂದವರು, ಇನ್ವಿಟೇಷನ್ ಕಾರ್ಡ್ ಕೊಡಕ್ ಬಂದವರು ಎಲ್ರು ಯಾರಿಗೆ ಫಸ್ಟ್ ಕರೆಯಕ್ ಹೇಳ್ತಾರೆ? ಅಪ್ಪನ. ಯಾಕಂದ್ರೆ ಅಪ್ಪ ಸಕ್ಸಸ್ಫುಲ್, ಅಪ್ಪನ ಹತ್ರ ದುಡ್ಡಿದೆ. That reason nice and successful ಕಡೆ ಬಂದಾಗ ಸಕ್ಸಸ್ಫುಲ್ is important nice ಗಿಂತಲೂ. ನೈಸ್ ಬೇಡ ಅಂತ ಇಲ್ಲ. Let see, ಈಗ ಝೀರೋ. ಈಗ ಇಷ್ಟೆಲ್ಲ ಹೇಳ್ಬೇಕಾದ್ರೆ ನಿಮಗೆ ಅನ್ಸುತ್ತೆ, ಸರ್ ನಾವ್ we are in zero, ನಮಗೆ ಯಾವ ನಾಲೆಡ್ಜ್ ಇಲ್ಲ, ಏನು ಬೇಕಾಗಿಲ್ಲ. 0ದಿಂದ 80%ಗೆ ನೀವು Score ಮಾಡೋದು ಹೆಂಗೆ, ಕಾಂಪಿಟೇಟಿವ್ ಎಕ್ಸಾಮ್ ಎಷ್ಟು ಟೈಮ್ ಬೇಕು ಅನ್ನೋದನ್ನ ಡಿಸ್ಕಸ್ ಮಾಡೋಣ. 0 to 80 ಬರೋದು ಎಷ್ಟು ಟೈಮ್ ಬೇಕು ಅಂತ. ಲೆಟ್ಸ್ ಒಂದ್ ಚಾರ್ಟ್ ಇದೆ ನಮ್ಮ ಹತ್ರ. ಇದೇನು ಅಂತ ಅಂದ್ರೆ, ನಿಮ್ಗೆ ಅಲ್ಲಿ ಕೊಟ್ಟು ಆ ಲಾಸ್ಟಿಗೆ ನಿಲ್ಸಿ ಬುಲೆಟ್ ಶೂಟ್ ಮಾಡು ಅಂತ ಅಂದ್ರೆ ಇದಕ್ಕೆ ಹೊಡಿಬೇಕು. ಶೂಟ್ ಅಲ್ಲಿ ಏನು ಅಂದ್ರೆ, ಇಲ್ಲಿಗೆ ಬಿದ್ದರೆ this point ಯಾರು ಶೂಟ್ ಮಾಡ್ತಿರೋ that gives more point, ಅವ್ರಿಗೆ ಹೆಚ್ಚು ಅಂಕ ಬರುತ್ತೆ. ಬುಲ್ ಶಾಟ್ ಅಂತ ಕರಿತೀವಿ. ಇದಕ್ ಬಿದ್ರೆ ಕಡಿಮೆ ಮಾರ್ಕ್ಸ್, ಇದಕ್ ಬಿದ್ರೆ ಕಡಿಮೆ ಮಾರ್ಕ್ಸ್, ಇದಕ್ ಬಿದ್ರೆ ಕಡಿಮೆ ಮಾರ್ಕ್ಸ್. ಇವತ್ತೇ ನಿಮಗೆ ಅಲ್ಲಿ ಗನ್ ಕೊಟ್ಟು AK-47 ಆರು ಕೊಡ್ರಿ, 302 ಆರು ಕೊಡ್ರಿ, ಅಲ್ಲಿ ಕೊಟ್ಟು ಹೊಡ್ಸಿದ್ರೆ ನೀವ್ ಯಾರು ಕೂಡ ಫೇಲ್ ಆಗಲ್ಲ. ಅಟ್ಲೀಸ್ಟ್ ಆ ಬೋರ್ಡ್ ಒಳಗ್ ಹೊಡಿತೀರಾ. ಬೋರ್ಡ್ ಒಳಗ್ ಹೊಡಿತೀರಿ ಅಂದ್ರೆ ನೀವು 0 ಇದೀರಿ ಅಂತ, 1 0 ಹಿಂಗಿದ್ದೀರಾ ಅಂತ. ನೀವಿನ ಅಕ್ಸಲರೇಟ್ ಟು 10 ಬರ್ಬೇಕು. ಬರೋದಕ್ಕೆ ಏನ್ ಮಾಡ್ಬೇಕು, ಎಷ್ಟ್ ಟೈಮ್ ತಗೊಳುತ್ತೆ ಅಂತ. ಟೈಮ್ ತಗೊಳ್ಳೋದು ಇಲ್ಲಿದೆ ನೋಡ್ರಿ. 30 ದಿನ 30 ಮಾರ್ಕ್ಸ್ ತಗೊಳಕ್ಕೆ ಎನಿ ಎಕ್ಸಾಮ್ ಇನ್ಕ್ಲೂಡಿಂಗ್ IAS, UPSC ನಲ್ಲಿ 30 ಮಾರ್ಕ್ಸ್ ತಗೋಬೇಕು ಅಂದ್ರೆ, KAS ಅಲ್ಲಿ 30 ಮಾರ್ಕ್ಸ್ ತಗೋಬೇಕು ಅಂದ್ರೆ just 1 month preparation, 20 days preparation ಸಾಕು. 20 ದಿನ, ದಿನಕ್ಕೆ 10 ತಾಸು ವರ್ಕ್ ಮಾಡ್ತೀರಿ ಅಂದ್ರೆ IAS ಅಲ್ಲೂ 30 ಮಾರ್ಕ್ಸ್ ತೆಗಿಬೋದು ನೀವು ಎನಿ ಎಕ್ಸಾಮ್. ಆಮೇಲೆ ಇರೋದು ನೋಡ್ರಿ, 30ರಿಂದ 50ಕ್ಕೆ ಜಸ್ಟ್ 20 ಮಾರ್ಕ್ಸ್ ರೈಸ್ ಆಗ್ತಾ ಇದೆ. 20 ಮಾರ್ಕ್ಸ್ ಟೈಮ್ ತಗೊಳ್ತಿರೋದು 30 ದಿವಸ. ಆಮೇಲೆ ಹತ್ರ ಹೊಡಿಯಕ್ಕೆ ಜಾಸ್ತಿ ಟೈಮ್ ಬೇಕು. ನೆಕ್ಸ್ಟ್ 50ರಿಂದ 60ಕ್ಕೆ ನೀವು ರೈಸ್ ಮಾಡ್ಬೇಕು, 10 ಮಾರ್ಕ್ಸ್ ರೈಸ್ ಮಾಡ್ಬೇಕು ಅಂದ್ರೆ ಅಗೇನ್ ಎಕ್ಸ್ಟ್ರಾ 40 ಡೇಸ್ ಬೇಕು.
ಇದು ಅರ್ಥ ಆಗ್ತಾ ಇದೆ ಅನ್ಕೋತೀನಿ. Look here, first one ಹೇಳ್ತಾ ಇದೀನಿ, 30 ಮಾರ್ಕ್ಸ್ ತೆಗಿಯಕ್ಕೆ 20 ದಿವಸ ಸಾಕು. ಸೆಕೆಂಡ್ ಒನ್ ಹೇಳ್ತಾ ಇದೀನಿ, ಜಸ್ಟ್ 20 ಮಾರ್ಕ್ಸ್ ಜಾಸ್ತಿ ಮಾಡ್ಕೊಳ್ಳೋಕೆ ಮತ್ 30 ದಿವಸ ಬೇಕು. ಥರ್ಡ್ ಹೇಳ್ತಾ ಇದೀವಿ, 10 ಮಾರ್ಕ್ಸ್ ಜಾಸ್ತಿ ಮಾಡ್ಕೊಳ್ಳೋಕೆ 40 ದಿವಸ ಬೇಕು. ನೆಕ್ಸ್ಟ್ 5 ಮಾರ್ಕ್ಸ್ ಜಾಸ್ತಿ ಮಾಡ್ಕೊಳಕ್ 50 ದಿವಸ ಬೇಕು. ಅಂದ್ರೆ ಈ ಶೂಟ್ ಇದೆಯಲ್ಲ, ಈಗ ನಿಮ್ಗೆ ಅಲ್ಲಿ ಶೂಟ್ ಗನ್ ಕೊಟ್ಟು ಶೂಟ್ ಮಾಡಕ್ ಬಿಟ್ರೆ ಇಲ್ಲಿಗೆ ಹೊಡಿಯಕ್ಕೆ ಬಹಳ ಟೈಮ್ ಬೇಕಾಗಿಲ್ಲ. ಇಲ್ಲಿಗೆ ಹೊಡಿಯಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕು. ಇಲ್ಲಿಗೆ ಬರ್ತಾ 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 ನೀವು ಮಂತ್ ಮಂತ್ ಟುಗೆದರ್ ಪ್ರಾಕ್ಟೀಸ್ ಬೇಕು. ಅಂದ್ರೆ ಗೆಲುವಿನ ಗೆರೆಯ ಹತ್ರ. ನೀವ್ ಯಾವ್ದಾದ್ರು ಎಕ್ಸಾಮ್ ಫೇಲ್ ಆದವ್ರಿಗೆ ಮಾತಾಡ್ಸ್ರಿ, ಎಷ್ಟ್ ಮಾರ್ಕ್ಸ್ ಅಲ್ಲಿ ಮಿಸ್ ಆಯ್ತು? 1 mark, 2 mark, 3 mark, 5 mark, 10 mark ಅಷ್ಟೇ. 65 ಮಾರ್ಕ್ಸ್ ಬಂದಿದೆ ಅವರಿಗೆ. ಇನ್ ಬೇಕಿರೋದು 10 ಮಾರ್ಕ್ಸ್. ಅದನ್ ತಗೊಳಕ್ ಏನ್ ಬೇಕು ಅಂದ್ರೆ ಲಾಸ್ಟ್ ಎಫರ್ಟ್ ಇದೆಯಲ್ಲ, ಅದು ಬೇಕು. ಲಾಸ್ಟ್ ಎಫರ್ಟ್ ಅಂದ್ರೆ ಕೊನೆಯ 80 ದಿನದ ಪ್ರಾಕ್ಟೀಸ್ ಬೇಕು. ಹೆಚ್ಚು ಕಡಿಮೆ 1 ಇಯರ್ ಪ್ರಾಕ್ಟೀಸ್ ಮಾಡಿದ್ರೆ ನೀವು 350 ದಿವಸ, 15 ದಿವಸ ರಜಾ ತಗೊಳ್ರಿ, ಅಕ್ಕನ ಮದ್ವೆ ತಂಗಿ ಮದ್ವೆ ಎಲ್ಲ, 1 ಇಯರ್ ಎಫರ್ಟ್ ಹಾಕಿದ್ರೆ ನೀವು ಕ್ರಾಸ್ ಮಾಡ್ಬೋದು 80 ಮಾರ್ಕ್ಸ್ ಇನ್ ಎನಿ ಎಕ್ಸಾಮ್. ಈ ಸರಿ IAS pass ಮಾಡಿದ ಹುಡುಗರನ್ನೇ ಬೇಕಾದ್ರೆ ಇಂಟರ್ವ್ಯೂ ಮಾಡೋಣ, ನಾನೇ ಮಾಡ್ತೀನಿ. 1 ಇಯರ್ ಪ್ರಿಪೇರ್ ಆಗಿರ್ತಾರೆ ಅಷ್ಟೇ ಅವ್ರು, ಒಂದೇ ವರ್ಷ, ಬಹಳ ಅಂದ್ರೆ 2 ವರ್ಷ. ಟಾಪ್ 100 ಅಲ್ಲಿ ಬಂದಿರೋ ಬಹುತೇಕ ಹುಡುಗರು 2 ವರ್ಷ 3 ವರ್ಷ ಓದಿರ್ತಾರೆ ಅಷ್ಟೇ, 10-10 ವರ್ಷ ಓದಲ್ಲ IAS ಎಕ್ಸಾಮ್ಗೆ. ಮತ್ ನೀವ್ ಯಾಕೆ ಒದ್ದಾಡ್ತಾ ಇದೀರಿ ನನ್ ಕೈಲಿ 0 0 ಅಂತ ಗೊತ್ತಾಗ್ತಾ ಇಲ್ಲ. Let see, memory tricks ಅಂತ ಇರ್ತವೆ, ಅವನ್ನೆಲ್ಲ ಕಲ್ತ್ಕೊಂಡು ನಾವು ಮಾಡ್ತಾ ಹೋಗ್ಬೇಕು.